Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಚಿಕ್ಕ ಹಳ್ಳಿಯಲ್ಲಿ ಹುಟ್ಟಿದ ಅವರಿಗೆ ಓದೋದ್ರಲ್ಲಿ ಆಸಕ್ತಿಯೇ ಇರಲಿಲ್ಲ. ಅಪ್ಪನಂತೆ ಕೂಲಿ ಮಾಡೋ ಯೋಚನೆಯೇ ಇತ್ತು. ಯಾರಪ್ಪ ಶಾಲೆಗೆ ಹೋಗ್ತಾರೆ ಅನ್ನೋ ಸೋಮಾರಿತನ. ಶಾಲೆಗೆ ಹೋಗೋದೇ ಇವರಿಗೆ ಬೇಜಾರು. ಆದರೆ ಇವರ ಹಣೆ ಬರಹವೇ ಬದಲಾಗಿದೆ. ಅವತ್ತು ಹಳ್ಳಿಯಲ್ಲಿ ಕೂಲಿಗೆ ಲಾಯಕ್ಕು ಅಂತಿದ್ದ ಹುಡುಗ ಇವತ್ತು ಏನಾಗಿದ್ದಾರೆ ಗೊತ್ತಾ? ಲೈಫಲ್ಲಿ ಎಂಥ ಬದಲಾವಣೆ ಆಗಿದೆ ಗೊತ್ತಾ? ಇವರ ಲೈಫ್ ಸ್ಟೋರಿ ನಮಗೆ ನಿಮಗೆಲ್ಲ ಪ್ರೇರಣಾ ಶಕ್ತಿ. ಅವರು Mustafa, ಕೇರಳದ ವಾಯನಾಡಿನ ಕಲ್ಪಟ್ಟ ಹತ್ತಿರದ ಚೆನ್ನಲೋಡೆ ಎಂಬ ಕುಗ್ರಾಮದವರು. ಆ ಹಳ್ಳಿಯಲ್ಲಿ ರಸ್ತೆಯಾಗಲಿ ಅಥವಾ ವಿದ್ಯುತ್ ಸಂಪರ್ಕವಾಗಲಿ ಇರಲಿಲ್ಲ. ಆ ಹಳ್ಳಿಯಲ್ಲಿದ್ದಿದ್ದು ಒಂದೇ ಒಂದು ಪ್ರಾಥಮಿಕ ಶಾಲೆ. ಪ್ರೌಢಶಾಲೆಗೆ ಹೋಗ್ಬೇಕಂದ್ರೆ ನಡೆದುಕೊಂಡೇ ಹೋಗ್ಬೇಕಿತ್ತು. ಅಲ್ಲಿನ ಬಹುತೇಕ ಮಕ್ಕಳು ಪ್ರಾಥಮಿಕ ಶಿಕ್ಷಣಕ್ಕೆ ಓದು ಬಿಟ್ಟಿದ್ರು. 4 ಕಿಲೋಮೀಟರ್ ದೂರದಲ್ಲಿದ್ದ ಹೈಸ್ಕೂಲ್ ಮೆಟ್ಟಿಲನ್ನೇ ಹತ್ತಿರಲಿಲ್ಲ. ಮುಸ್ತಾಫಾರ ಅಪ್ಪ ಅಹಮದ್ 4ನೇ ತರಗತಿ ತನಕ ಓದಿ ಕಾಫಿ ತೋಟದಲ್ಲಿ ಕೂಲಿ ಕೆಲಸಕ್ಕೆ ಸೇರಿದವರು. ಅಮ್ಮ ಶಾಲೆಗೆ ಹೋದವರಲ್ಲ. ಇನ್ನು ಈ ಪರಿಸರದಲ್ಲಿ ಹುಟ್ಟಿದ ಮುಸ್ತಾಫಾರಿಗೆ ಓದಿನಲ್ಲಿ ಆಸಕ್ತಿ ಇರಲಿಲ್ಲ. ಶಾಲೆಗೆ ಹೋಗ್ಬೇಕಲ್ಲಪ್ಪ ಅಂತ ಹೋಗ್ತಾ ಇದ್ರಷ್ಟೆ. ದಿನಾ ಶಾಲೆಯಿಂದ ಬಂದು ಅಪ್ಪನಿಗೆ ಸಹಾಯ ಮಾಡೋಕೆ ಕಾಫಿ ತೋಟಕ್ಕೆ ಹೋಗ್ತಾ ಇದ್ದ Mustafa ಶನಿವಾರ, ಭಾನುವಾರ ಮತ್ತಿತರ ರಜಾ ದಿನಗಳಲ್ಲೂ ಅಪ್ಪನೊಡನೆ ಕೂಲಿಗೆ ಹೋಗೋದನ್ನೇ ಮಾಡ್ತಾ ಇದ್ರು. ಹೋಮ್ವರ್ಕ್ ಮಾಡ್ಕೊಳ್ಳೋದಾಗ್ಲಿ ಅಥವಾ ಕೂತು ಓದುವ ಕೆಲಸವನ್ನಾಗಲಿ ಯಾವತ್ತೂ ಮಾಡಿರಲಿಲ್ಲ. ಇದೇ ಕಾರಣಕ್ಕಾಗಿ 6ನೇ ಕ್ಲಾಸ್ನಲ್ಲಿ ಫೇಲ್ ಆಗ್ಬಿಟ್ಟಿದ್ರು. Mustafa ಫೇಲ್ ಆಗಿದ್ದಕ್ಕೆ ಒಳಗೊಳಗೆ ಖುಷಿ ಪಟ್ಟಿದ್ರೇನೋ, ಶಾಲೆಗೆ ಇನ್ ಬರೋದು ಬೇಡ ಅಂತ. ಆದರೆ ಹಾಗಾಗ್ಲೇ ಇಲ್ಲ. ಮುಸ್ತಾಫರನ್ನ ಶಾಲೆ ಬಿಡಿಸಿ ಕೂಲಿ ಕೆಲಸಕ್ಕೆ ಕರ್ಕೊಂಡು ಹೋಗಬೇಕು ಅಂತ ಯೋಚಿಸಿದ್ದ ತಂದೆ ಅಹಮದ್ ಅವರಿಗೆ ಮುಸ್ತಾಫಾರ ಮೇಷ್ಟ್ರು ಮ್ಯಾಥ್ಯೂ ಕರೆಸಿ ಬುದ್ಧಿ ಹೇಳ್ತಾರೆ. Mustafa ಶಾಲೆ ಬಿಡೋದು ಬೇಡ ಅಂತಾರೆ. Mustafa ಮತ್ತು ಅವರ ತಂದೆಯನ್ನ ಎದುರು ಬದುರು ನಿಲ್ಲಿಸ್ಕೊಂಡು ಮಾತನಾಡಿ ಮ್ಯಾಥ್ಯೂ ಮೇಷ್ಟ್ರು ಮುಸ್ತಾಫರಿಗೆ ಕೇಳ್ತಾರೆ, ನೋಡು, ನೀನ್ ಕೂಲಿ ಆಗ್ಬೇಕಂತಿದ್ಯಾ ಅಥವಾ ಶಿಕ್ಷಕನಾಗಬೇಕು ಅಂದ್ಕೊಂಡಿದ್ಯಾ? ಅಲ್ಲೇ ನಿಂತು ಬುದ್ಧಿ ಹೇಳ್ತಾ ಇದ್ದ ಮ್ಯಾಥ್ಯೂ ಸರ್ ಹಾಗೂ ತನ್ನ ತಂದೆ ಇಬ್ಬರನ್ನು ನೋಡಿ ಉತ್ತರ ಕೊಟ್ಟ Mustafa ಸರ್, ನಾನು ಶಿಕ್ಷಕನಾಗ್ತೀನಿ ಅಂದೇ ಬಿಟ್ರು. ಮುಸ್ತಾಫಾಗೆ ಮ್ಯಾಥ್ಯೂ ಮಾಸ್ಟರ್ ಮತ್ತು ತಂದೆಯ ನಡುವಿನ ವ್ಯತ್ಯಾಸ ಗೊತ್ತಾಯಿತು. ಕೂಲಿಗಿಂತ ಮಾಸ್ಟರ್ ಆಗೋದೇ ಒಳ್ಳೇದು ಅನ್ನೋದನ್ನ ತಿಳಿದ Mustafa ಟೀಚರ್ ಆಗ್ತೀನಿ ಅಂತ ಹೇಳ್ಬಿಟ್ಟಿದ್ರು. ಅದೇ ಮುಸ್ತಾಫಾರ ಲೈಫ್ನ ಮೊದಲ ಪಾಸಿಟಿವ್ ಟರ್ನಿಂಗ್ ಪಾಯಿಂಟ್ ಅನ್ಸುತ್ತೆ. ಅವತ್ತೇ ಓದೋ ಕಡೆ ಗಮನ ಹರಿಸಿದ ಅವರು 7ನೇ ತರಗತಿಯಲ್ಲಿ ಇಡೀ ತರಗತಿಗೆ ಫಸ್ಟ್ ಬಂದು ಎಲ್ಲರೂ ಮೂಗಿನ ಮೇಲೆ ಬೆರಳಿಟ್ಕೊಳ್ಳುವಂತೆ ಮಾಡಿದ್ರು.
6ನೇ ಕ್ಲಾಸ್ನಲ್ಲಿ ಫೇಲ್ ಆಗಿದ್ದ ಹುಡುಗ 7ನೇ ಕ್ಲಾಸ್ನಲ್ಲಿ ಫಸ್ಟ್ ಬಂದಿದ್ದಲ್ಲದೆ 10ನೇ ತರಗತಿಯಲ್ಲಿಯೂ ಶಾಲೆಗೆ ಫಸ್ಟ್ ಬಂದ್ಬಿಟ್ಟಿದ್ರು. 10ನೇ ತರಗತಿ ಮುಗಿತಾ ಇದ್ದಂತೆ ಕಾಲೇಜು ವಿದ್ಯಾಭ್ಯಾಸಕ್ಕಾಗಿ ಕ್ಯಾಲಿಕಟ್ ಕಡೆ ಹೊರಟರು. ತಂದೆಯ ಸ್ನೇಹಿತರೊಬ್ಬರು ಸಲಹೆ ಮೇರೆಗೆ ಕೋಯಿಕೋಡ್ನ ಫಾರೂಕ್ ಕಾಲೇಜ್ಗೆ ಸೇರಿದ್ರು. ಅಲ್ಲಿ ಅವರಿಗೆ ಚಾರಿಟಿ ಹಾಸ್ಟೆಲ್ ಒಂದರಲ್ಲಿ ಉಚಿತ ಊಟದ ವ್ಯವಸ್ಥೆಯನ್ನ ಮಾಡಲಾಯಿತು. ಉಚಿತ ಊಟದ ಸೌಲಭ್ಯವನ್ನ ಪಡಿತಾ ಇದ್ದ 15 ಜನ ವಿದ್ಯಾರ್ಥಿಗಳಲ್ಲಿ ಇವರೂ ಒಬ್ಬರಾಗಿದ್ರು. ಕಾಲೇಜಿನಲ್ಲಿ 4 ಬೇರೆ ಬೇರೆ ಹಾಸ್ಟೆಲ್ಗಳಿದ್ವು. ತಿಂಡಿಗೊಂದು, ಮಧ್ಯಾಹ್ನ ಊಟಕ್ಕೊಂದು, ರಾತ್ರಿ ಊಟಕ್ಕೊಂದು ಅಂತ. ಚಾರಿಟಿಯಲ್ಲಿ ಉಚಿತ ಊಟ ಮಾಡ್ತಾ ಇರೋರು ಹೀಗೆ ಬೇರೆ ಬೇರೆ ಹಾಸ್ಟೆಲ್ನಲ್ಲಿ ಊಟ ಮಾಡಬೇಕಿತ್ತು. ಆಗ ಬೇರೆ ವಿದ್ಯಾರ್ಥಿಗಳು ಇವರನ್ನೆಲ್ಲ ನೋಡಿ ನಗ್ತಾ ಇದ್ರು. ಎಲ್ಲರೂ ಇವರನ್ನ ನಿರ್ಲಕ್ಷ್ಯದಿಂದ ನೋಡ್ತಾ ಇದ್ರು. ಬೇರೆಯವರ ಆಹಾರವನ್ನ ತಿನ್ನುವ ಹಾಗೆ ಇವರಿಗೆ ನೋವಾಗ್ತಾ ಇತ್ತು. ತುಂಬಾ ನೊಂದ್ಕೊಂಡ್ರು. ಆದರೆ ಓದಬೇಕೆಂಬ ಒಂದೇ ಒಂದು ಉದ್ದೇಶದಿಂದ ಎಲ್ಲ ಅಪಮಾನಗಳನ್ನ ತಡೆದುಕೊಂಡ್ರು. ಅಷ್ಟೇ ಅಲ್ಲದೆ ಹಳ್ಳಿಯಿಂದ ಬಂದ ಇವರು ಇಂಗ್ಲಿಷ್ನಲ್ಲಿಯೂ ತುಂಬಾ ವೀಕ್ ಆಗಿದ್ರು. ಆದರೂ ಇವರ ಅದೃಷ್ಟಕ್ಕೆ ಒಬ್ಬ ಒಳ್ಳೆ ಗೆಳೆಯ ಎಲ್ಲವನ್ನೂ ಅನುವಾದ ಮಾಡಿ ಅರ್ಥ ಮಾಡಿಸ್ತಾ ಇದ್ದ. ಆಮೇಲೆ ನಿಧಾನಕ್ಕೆ ಎಲ್ಲವೂ ಅರ್ಥವಾಗ್ತಾ ಹೋಯಿತು. ಇಂಗ್ಲಿಷ್ ಕೂಡ ಲೀಲಾಜಾಲವಾಯಿತು. ಅಲ್ಲಿ ಪ್ರೀ ಡಿಗ್ರಿಯನ್ನು ಮುಗಿಸಿದ Mustafa ಇಂಜಿನಿಯರಿಂಗ್ ಸೇರೋಕೆ ಅಂತ ಎಕ್ಸಾಮ್ ಬರೆದ್ರು. ರಾಜ್ಯಕ್ಕೆ 63ನೇ ಸ್ಥಾನ ಪಡೆದ್ರು. ರೀಜನಲ್ ಕಾಲೇಜ್ಗೆ ಸೇರಿದ್ರು. ಸ್ಕಾಲರ್ಶಿಪ್ ಮತ್ತು ವಿದ್ಯಾರ್ಥಿ ಸಾಲದಿಂದ ಇಂಜಿನಿಯರಿಂಗ್ ಮಾಡಿದ್ರು. ಹಾಸ್ಟೆಲ್ ನಿರ್ವಹಣೆ ಶುಲ್ಕ ಬಿಟ್ಟರೆ ಮತ್ತೆಲ್ಲವೂ ಉಚಿತವಾಗಿ ಸಿಕ್ತು. ಉತ್ತಮ ಅಂಕಗಳೊಂದಿಗೆ ಇಂಜಿನಿಯರಿಂಗ್ ಪದವೀಧರರಾದರು. 1995ರಲ್ಲಿ ಮ್ಯಾನ್ಹಟನ್ ಅಸೋಸಿಯೇಷನ್ನಲ್ಲಿ ಕೆಲಸಕ್ಕೆ ಸೇರಿದ್ರು. ಬೆಂಗಳೂರಲ್ಲಿ ಸ್ವಲ್ಪ ಸಮಯ ಕೆಲಸ ಮಾಡ್ತಿದ್ದಂತೆ ಮೋಟರೋಲಾದಿಂದ ಆಫರ್ ಬಂತು. ಅಲ್ಲಿ ಕೆಲಸಕ್ಕೆ ಸೇರಿ ಸ್ವಲ್ಪ ಸಮಯದಲ್ಲೇ ಅವರನ್ನ ಐರ್ಲೆಂಡ್ಗೆ ಕಂಪನಿಯಿಂದಲೇ ಕಳುಹಿಸ್ಕೊಟ್ರು. ವಾಯ್ನಾಡಿನ ಹಳ್ಳಿ ಹೈದ ಐರ್ಲೆಂಡ್ ವಿಮಾನ ಹತ್ತೇ ಬಿಟ್ಟಿದ್ರು. ಅವರೇ ಹೇಳುವಂತೆ ಐರಿಷ್ ಜನರು, ಐರ್ಲೆಂಡ್ ಕೂಡ ಇಷ್ಟವಾಗ್ತಾ ಇತ್ತಾದರೂ ಭಾರತವನ್ನ, ಭಾರತದ ಊಟವನ್ನ, ತನ್ನ ತವರನ್ನ, ಅಪ್ಪ ಅಮ್ಮನನ್ನ ತುಂಬ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ರು. ಆದರೂ ಜೀವನದಲ್ಲಿ ಅದಾಗಲೇ ಇನ್ನೂ ಎತ್ತರಕ್ಕೆ ಬೆಳೆಯಬೇಕೆಂಬ ಆಸೆ ಚಿಗುರೊಡೆದಿತ್ತು. ಸಾಧಿಸುವ ಹುಮ್ಮಸ್ಸು ಛಲವಿತ್ತು. ದೂರದ ಗುರಿಯೊಂದು ಇವರನ್ನ ಕೈ ಬೀಸಿ ಕರಿತಾ ಇತ್ತು. ಐರ್ಲೆಂಡ್ನಿಂದ ದುಬೈಗೆ ಹೋದ್ರು. ಕೈ ತುಂಬ ದುಡ್ಡು ಸಿಕ್ತು. ತನ್ನ ಹಳ್ಳಿಯಲ್ಲಿ ಅಪ್ಪ ಅಮ್ಮನಿಗಾಗಿ ಒಂದೊಳ್ಳೆ ಮನೆಯನ್ನ ಕಟ್ಟಿಸ್ಕೊಟ್ರು. ಸಾಲವನ್ನೂ ತೀರಿಸಿದ್ರು. ಮನೆಯಲ್ಲಿ ಇವರೇ ಹಿರಿಮಗ. ಇವರಿಗೆ ಇಬ್ಬರು ತಂಗಿಯರಿದ್ರು. ತಂಗಿಯರ ಮದುವೆಯನ್ನು ಮಾಡಿದ್ರು.
2000ನೇ ಇಸ್ವಿಯಲ್ಲಿ ಇವರು ಮದುವೆಯಾದರು. ದುಡ್ಡು, ಗೌರವ ಎಲ್ಲವೂ ಸಿಕ್ತು. ಆದರೆ ಭಾರತದಲ್ಲಿನ ನೆಮ್ಮದಿ ಅವರಿಗೆ ಎಲ್ಲೂ ಸಿಗ್ಲಿಲ್ಲ. ಅಪ್ಪ ಅಮ್ಮನ ಜೊತೆ ಕಾಲ ಕಳೆಯೋಣ, ದುಡ್ದಿದ್ದು ಸಾಕು ಅಂತ 2003ರಲ್ಲಿ ಭಾರತಕ್ಕೆ ವಾಪಸ್ಸಾದರು. ದೊಡ್ಡ ಉದ್ಯಮಿಯಾಗಿ ಗ್ರಾಮೀಣ ಯುವಕರಿಗೆ ಕೆಲಸ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ರು. CAT exam pass ಮಾಡಿ ಬೆಂಗಳೂರಿನ IIMನಲ್ಲಿ MBAಗೆ ಸೇರಿದ್ರು. ಹೀಗೆ ಒಮ್ಮೆ ಬಿಸ್ನೆಸ್ ಬಗ್ಗೆ ಮಾತಾಡ್ತಾ ಇರುವಾಗ ಹತ್ತಿರ ಸಂಬಂಧಿ ಶಂಶುದ್ದೀನ್ ಎಂಬುವವರು ದೋಸೆ ಇಡ್ಲಿ ಹಿಟ್ಟನ್ನ ಮಾರೋ ಐಡಿಯಾ ಕೊಟ್ರು. ಅವರು ತಮಾಷೆಗೆ ಹೇಳಿದ್ರೋ ಏನೋ ಗೊತ್ತಿಲ್ಲ, ಆದರೆ ಈ ಐಡಿಯಾ ಮುಸ್ತಾಫಾರಿಗೆ ಇಷ್ಟವಾಗ್ಬಿಡ್ತು. ಕೂಡಲೇ ಸಣ್ಣ ಜಾಗದಲ್ಲಿ ಮಿಕ್ಸಿ ಗ್ರೈಂಡರ್ ಹಾಕಿದ್ರು. 50% ಇವರು ಬಂಡವಾಳ ಹೂಡಿದ್ರು. ಇನ್ನು 50% ಇವರ ಸಂಬಂಧಿಕರಾದ ನಾಸಿರ್, ಶಂಶು, ಜಾಫರ್, ನೌಷದ್ ಹಾಕಿದ್ರು. 5 ಜನ ಸೇರಿ ಇಡ್ಲಿ ದೋಸಾ ಹಿಟ್ಟಿನ ಉದ್ಯಮವನ್ನ ಶುರು ಮಾಡಿದ್ರು. ಆರಂಭದಲ್ಲಿ ಹತ್ತಿರದ ಅಂಗಡಿಗಳಿಗೆ ಕೊಡ್ತಾ ಬಂದ್ರು. ಮೊದಲ ತಿಂಗಳಲ್ಲಿ ಎಲ್ಲಾ ಖರ್ಚು ಕಳೆದು ಉಳಿದಿದ್ದು 400 ರೂಪಾಯಿ. ಬರ್ತಾ ಬರ್ತಾ ಒಳ್ಳೆ ಲಾಭ ಆಗ್ತಾ ಬಂತು. ಹೆಚ್ಚೆಚ್ಚು ಬಂಡವಾಳ ಹಾಕಿ ದೊಡ್ಡ ಮಟ್ಟದಲ್ಲಿ ಉದ್ಯಮ ಮುಂದುವರೆಸಿದ್ರು. ವರ್ಷದಿಂದ ವರ್ಷಕ್ಕೆ ಹೆಚ್ಚು ಹೆಚ್ಚು ಬಂಡವಾಳ ಹಾಕ್ತಾ ಹಾಕ್ತಾ ಹೆಚ್ಚು ಹೆಚ್ಚು ಲಾಭವನ್ನ ಪಡೀತಾ ಬಂದ್ರು. 2005ರಲ್ಲಿ 10 ಪ್ಯಾಕ್ ಮಾರಾಟದಿಂದ ಶುರುವಾದ ಇವರ ಉದ್ಯಮ ಇವತ್ತು ದಿನಕ್ಕೆ 50,000ಕ್ಕೂ ಹೆಚ್ಚು ಪ್ಯಾಕೆಟ್ ಹಿಟ್ಟುಗಳು ಮಾರಾಟವಾಗ್ತಾ ಇವೆ. ಹೆಚ್ಚು ಕಡಿಮೆ 4 ಕೋಟಿ ಬಂಡವಾಳ ಹೂಡಿದ್ದಾರೆ. 100 ಕೋಟಿ ಆದಾಯ ಇವರದ್ದಾಗಿದೆ. ಗ್ರಾಮೀಣ ಭಾಗದ 1100ಕ್ಕೂ ಹೆಚ್ಚು ಜನರಿಗೆ ಕೆಲಸ ಕೊಟ್ಟಿದ್ದಾರೆ. ಇವರ ಇಡ್ಲಿ ವಡಾ ದೋಸಾ ಹಿಟ್ಟು ಬೆಂಗಳೂರು, ಚೆನ್ನೈ, ಪುಣೆ, ದೆಹಲಿ, ಹೈದರಾಬಾದ್, ಮಂಗಳೂರು, ದುಬೈಯಲ್ಲೂ ಕೂಡ ಮನೆ ಮನೆಗೆ ತಲುಪ್ತಾ ಇದೆ. ಮುಸ್ತಾಫಾರ ಕಂಪನಿ ದೊಡ್ಡದಾಗಿ ಬೆಳೀತಾ ಇದೆ. ಕುಗ್ರಾಮದಲ್ಲಿ ಕೂಲಿಯ ಮಗನಾಗಿ ಹುಟ್ಟಿದ ವ್ಯಕ್ತಿ ಇವತ್ತು ಕೋಟ್ಯಾಂತರ ರೂಪಾಯಿಗೆ ಬೆಲೆ ಬಾಳೋ ಕಂಪನಿಯ ಒಡೆಯ. ಇವರ ಲೈಫ್ನಲ್ಲಿ ಎಂಥ ಬದಲಾವಣೆ ಆಯಿತು ಅಲ್ವಾ? ಸಣ್ಣ ಕೆಲಸವೇ ಆಗಿರಲಿ, ನಿಷ್ಠೆಯಿಂದ ಮಾಡಿ ಹೊಸ ಆಲೋಚನೆಗಳು ಬಂದ ಕೂಡಲೇ ಅದನ್ನು ಕಾರ್ಯರೂಪಕ್ಕೆ ತನ್ನಿ, ಕಷ್ಟಪಡಿ, ಯಶಸ್ಸು ನಿಮ್ಮದೇ ಅಂತ ಹೇಳುತ್ತೆ ಈ Mustafa ಅವರ ಲೈಫ್ ಸ್ಟೋರಿ.